Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಕೊಳಕಾಗಿದೆ ಬಟ್ಟೆ, ಗಲೀಜೇ ಹೋಗ್ತಿಲ್ಲ. ಏನು ಮಾಡೋದು ಅಂದರೆ ಈ ಟಿಪ್ಸ್ನ ನೀವು ಮಾಡಿದ್ದಾದರೆ ನೀವು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದ್ರ ಜೊತೆಯಲ್ಲಿ ನಾನು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇ ಟಿಪ್ಸ್ಗೆ ಪ್ರತಿಯೊಬ್ಬರ ಮನೆಯಲ್ಲಿ ದಿಂಬನ್ನ ಉಪಯೋಗಿಸ್ತೀರಾ. ಆ ದಿಂಬಲ್ಲಿ ಒಂದೊಂದು ಸಲ ಸ್ಮೆಲ್ ಬಂದುಬಿಟ್ಟಿರುತ್ತೆ. ಕಾಟನ್ ದಿಂಬಂತೂ ಒಳಗಡೆ ಕಾಟನ್ ಇದೆ ಅಂದರೆ ಅದನ್ನು ಒಗೆಯೋಕ್ಕೆ ಆಗೋದಿಲ್ಲ ಹತ್ತಿ ದಿಂಬನ್ನ. ಅದಕ್ಕೋಸ್ಕರ ನೋಡಿ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಕಂಫರ್ಟ್ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಇದು ಕ್ಲೀನಿಂಗ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಕಂಫರ್ಟ್ ಹಾಕಿರೋದ್ರಿಂದ ಅಷ್ಟೇ ಸ್ಮೆಲ್ಲು ಅಷ್ಟೇ ಏನೂ ಇರೋದಿಲ್ಲ ದಿಂಬಲ್ಲಿ. ನೋಡಿ, ಇವೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ಬಿಸಿಲಲ್ಲಿ ಆ ಥರ ಒಣಗಿಸೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್. ನೀವು ಮಾಡಿ ಅದೇ ಡೈರೆಕ್ಟಾಗಿ ನೀವು ದಿಂಬನ್ನ ಬಳಸ್ಕೊಬೋದು. ಅದಕ್ಕೋಸ್ಕರ ನೋಡಿ ಒಂದು ಗ್ಲಾಸ್ಗೆ ಒಂದು ಬಟ್ಟೆನ ಹಾಕ್ಬಿಟ್ಟು ಅದಕ್ಕೊಂದು ರಬ್ಬರ್ ಬ್ಯಾಂಡ್ನ ನಾನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ರೀತಿ ಒಂದು ಲಿಕ್ವಿಡ್, ಆ ಲಿಕ್ವಿಡ್ನ ನಾವು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಡಿಪ್ ಮಾಡ್ಕೊಂಬಿಟ್ಟು ಎಲ್ಲ ಕಡೆ ಎಲ್ಲೆಲ್ಲಿ ಗಲೀಜಾಗಿದೆಯೋ, ಎಲ್ಲೆಲ್ಲಿ ತುಂಬ ಅಂದರೆ ಜೋಳೆಲ್ಲ ಸುರಿಸಿರ್ತೀರಿ, ತುಂಬಾ ಸ್ಮೆಲ್ ಬಂದುಬಿಟ್ಟಿರತ್ತೆ ನಾವು ಯೂಸ್ ಮಾಡಿ ಮಾಡಿ, ಎಣ್ಣೆ ಎಲ್ಲ ಮೆತ್ಕೊಂಡಿರುತ್ತೆ. ಆ ಥರ ಇದ್ದಾಗ ಈ ರೀತಿ ನೋಡಿ ಡಿಪ್ ಮಾಡ್ತಾ ಮಾಡ್ತಾ ಈ ರೀತಿ ಕ್ಲೀನ್ ಮಾಡಿದ್ದಾದರೆ ನಿಮಗೆ ಕಾಟನ್ ದಿಂಬಾಗ್ಬೋದು, ಯಾವ ದಿಂಬಾಗ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ನೀವು ಕ್ಲೀನ್ ಮಾಡ್ಕೊಬೋದು. ನೋಡಿ ಎಲ್ಲ ಕಡೆ ಒಂದು ಕಡೆನೂ ಬಿಡ್ತೀರಾ, ನೋಡಿ ಇನ್ನೊಂದು ಕಡೆನೂ ಟರ್ನ್ ಮಾಡಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಕಡೆ ಆ ಗ್ಲಾಸಲ್ಲಿಂದ ನೋಡಿ ಡಿಪ್ ಮಾಡ್ತಾ ಮಾಡ್ತಾ ನಾವು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಅದನ್ನು ಒಣಗಿಸೋದಕ್ಕೆ ಗ್ಯಾಸ್ ಸ್ಟವ್ ಮೇಲೆ ನಾನು ಈ ರೀತಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ದಪ್ಪ ಪಾತ್ರೆ ಇದೆ ಅದನ್ನು ಸಹ ಇಟ್ಕೊಬೋದು. ಈ ರೀತಿ ಆ ದಿಂಬನ್ನ ಇಟ್ಬಿಟ್ಟು ನೀವು ಸ್ವಲ್ಪ ಹೊತ್ತು ಎಲ್ಲ ಕಡೆ ಎಲ್ಲೆಲ್ಲಿ ತೇವ ಜಾಸ್ತಿ ಇದೆಯೋ ಅಲ್ಲೆಲ್ಲ ನೀವು ಈ ರೀತಿ ಬಿಸಿ ಮಾಡಿಕೊಂಡ್ರೆ ಸಾಕು. ತೇವಾಂಶ ಎಲ್ಲ ಹೊಟ್ಟೋಗಿ ತುಂಬಾ ಡ್ರೈ ಆಗಿರುತ್ತೆ, ತುಂಬ ಚೆನ್ನಾಗಿ ಒಣಗೋಗ್ಬಿಡುತ್ತೆ ಫ್ರೆಂಡ್ಸ್. ನೀವು ಬಿಸಿಲಲ್ಲಿ ಹಾಕಿ ಒಣಗಿಸೋ ಅವಶ್ಯಕತೆಯೂ ಇಲ್ಲ. ಅದರಲ್ಲಿ ಕ್ಲೀನ್ ಮಾಡಿಕೊಂಡು ಈ ರೀತಿ ಮಾಡಿಕೊಂಡ್ರೆ ಸಾಕು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ತುಂಬಾ ಒಗೆಯೋಕ್ಕೆ ಆಗಲ್ಲ ದಿಂಬುಗಳು ಅನ್ನೋರು ಸಹ ಈ ರೀತಿ ಮಾಡಿದ್ರೆ ಸಾಕು. ನಾರ್ಮಲ್ ದಿಂಬಂದರೆ ನಾವು ವಾಷಿಂಗ್ ಮಿಷಿನಲ್ಲೋ ಅಥವಾ ನಾರ್ಮಲ್ ಆಗೇ ಒಗೆದ್ಕೊಬೋದು. ಈ ರೀತಿ ಕಾಟನ್ ದಿಂಬಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಒಗೆಯೋಕ್ಕಾಗದೇ ಇರ್ತಕ್ಕಂಥ ದಿಂಬನ್ನ ನೀವು ಈ ರೀತಿ ಮಾಡಿಕೊಂಡ್ರೆ ಸ್ಮೆಲ್ಲು ಇರೋದಿಲ್ಲ ಮತ್ತು ತುಂಬ ಚೆನ್ನಾಗಿ ಕ್ಲೀನು ಆಗುತ್ತೆ, ಬೇಗ ಡ್ರೈ ಸಹ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ತುಂಬಾ ಬಟ್ಟೆ ಗಲೀಜಾಗಿದೆ, ಯೂನಿಫಾರ್ಮ್ ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಅದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ಈ ಟಿಪ್ಸಲ್ಲಿ ತೋರಿಸ್ಕೊಡ್ತಾ ಇದೀನಿ. ಇದಕ್ಕೆ ನಾನು ಮೊದಲನೇ ಸ್ವಲ್ಪ ಸೋಡಾನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸರ್ಫ್ ಪೌಡರ್ ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೋಡಾ ಮತ್ತು ಸರ್ಫ್ ಪೌಡರ್ ಎರಡೂ ಹಾಕಿದ್ದಾದಮೇಲೆ ನೀವು ನಿಂಬೆಹಣ್ಣು ರಸ ಸಹ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ವೆನಿಗರ್ ಸಹ ನೀವು ಹಾಕ್ಬೋದು. ಈ ಮೂರು ಇಂಗ್ರೀಡಿಯೆಂಟ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ಲಿಕ್ವಿಡ್ನ ನೀವು ಇದೇ ಥರ ನೀರು ಹಾಕ್ತೀರಾ ಡೈರೆಕ್ಟಾಗಿ ಸಹ ನೀವು ಒಂದು ಎಲ್ಲಿ ಕೊಳೆ ಆಗಿರುತ್ತೆ ಅಲ್ಲಿ ಬಳಸೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಂದು ಮಗ್ ಮಗುದು ಯೂನಿಫಾರ್ಮ್ ಅಷ್ಟೊಂದು ಗಲೀಜಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಆಗಿತ್ತು. ಅದ್ರ ಮೇಲೆ ನಾನು ನಿಮಗೆ ಹಾಕಿ ತೋರಿಸ್ತೀನಿ, ನೀವೇ ರಿಸಲ್ಟ್ನ ನೋಡ್ಬೋದು.
ಸ್ವಲ್ಪ ಹೊತ್ತು ಇದನ್ನು ಹಾಕಿ ನೆನೆಸಿಡ್ಬೇಕಾಗತ್ತೆ. ಮತ್ತು ನಾನು ಆಗಲೇ ಮಿಕ್ಕಿತ್ತಲ್ವ ಕಂಫರ್ಟು, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಂಫರ್ಟ್ನ ನೀವು ಕೊನೆಯಲ್ಲೇ ಆ್ಯಡ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಮಾಡಿದ್ದಾದಮೇಲೆ ನೀವೇ ನೋಡ್ಬೋದು, ಶರ್ಟಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕಾಲರ್ ಮೇಲೆ ಯಾವ ರೀತಿ ಗಲೀಜಿದೆ ಅಂತ ನೀವೇ ನೋಡ್ಬೋದು. ಎಲ್ಲೆಲ್ಲಿ ಬೆವರು ಬಂದು ಗಲೀಜಾಗಿರುತ್ತೋ ಅಲ್ಲೆಲ್ಲ ನೋಡಿ ಈ ರೀತಿ ನೀವು ಇದನ್ನು ಹಾಕ್ಕೊಂಬಿಡಿ. ಲಿಕ್ವಿಡ್ನ ಸ್ವಲ್ಪ ಸ್ವಲ್ಪ ಮಾಡಿ ಲಿಕ್ವಿಡ್ನ ಹಾಕಿಟ್ಬಿಟ್ಟು ಅದಾದಮೇಲೆ ಒಂದು ಬಟ್ಲಲ್ಲಿ ನಾನು ಸ್ವಲ್ಪ ಬಿಸಿ ನೀರನ್ನ ತಗೊಂಡಿದ್ದೀನಿ. ಅದರಲ್ಲಿ ಈ ಲಿಕ್ವಿಡ್ನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ಹಾಕ್ಕೊಂಡು ನೀವು ಬಟ್ಟೆ ಒಗೆಯೋ ಮುಂಚೆ ಇದನ್ನು ಈ ರೀತಿ ನೆನೆಸಿಡ್ಬೇಕಾಗತ್ತೆ. ಒನ್ ಅವರ್ ಆದರೂ ಈ ರೀತಿ ನೆನೆಸಿಟ್ಬಿಡಿ. ನೆನೆಸಿಟ್ಬಿಟ್ರೆ ಅಂತೂ ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ತುಂಬ ಸುಲಭವಾಗಿ ಕ್ಲೀನ್ ಆಗೋಗುತ್ತೆ. ಇದನ್ನು ಮತ್ತೆ ನೀವು ವಾಷಿಂಗ್ ಮಿಷನ್ಗೆ ಹಾಕ್ಕೊಂಡು ನೀವು ಕ್ಲೀನ್ ಮಾಡಿದ್ರೆ ಸಾಕು. ಮಿಷಿನ್ನ ಆನ್ ಮಾಡಿ ಇಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ. ಅದರಲ್ಲಿ ಏನೇ ಕೊಳೆ ಇದ್ದರೂ ಕಾಲರಲ್ಲಾಗ್ಬೋದು, ಶರ್ಟಲ್ಲಿ ಬೇರೆ ಯಾವುದೇ ಕೊಳೆ ಇದ್ದರೂ ತುಂಬ ಚೆನ್ನಾಗಿ ಹೊಟ್ಟೋಗುತ್ತೆ. ನೋಡಿ, ಒನ್ ಅವರ್ ಆಯಿತು. ಆಗಿದ್ದಾದಮೇಲೆ ನಾನು ವಾಷಿಂಗ್ ಮಿಷನ್ಗೆ ಹಾಕ್ತಿದ್ದೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಬಟ್ಟೆ ಸಹ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ಲಿಕ್ವಿಡ್ನ ನಾನು ಇದಕ್ಕೂ ಸಹ ಹಾಕ್ಕೊಳ್ತೀನಿ. ಇವೇನು ತುಂಬ ಗಲೀಜಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಹೊತ್ತು ನೆನೆಸಿಟ್ಟಿಲ್ಲ, ಡೈರೆಕ್ಟಾಗಿ ಹಾಗೆ ಒಗಿತಿದ್ದೀನಿ ಮಿಷಿನ್ಗೆ ಹಾಕ್ಕೊಂಡು. ನೋಡಿ, ಈ ರೀತಿ ಈ ಲಿಕ್ವಿಡ್ನ ಅದಕ್ಕೆ ಪೂರ್ತಿ ಹಾಕ್ಬಿಟ್ಟು ನಾವು ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಷಿನ್ನ ಆನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟರು ಸಾಕು, ತುಂಬ ಚೆನ್ನಾಗಿ ಕೊಳೆ ಹೊಲ್ಟೋಗ್ಬಿಟ್ಟಿರುತ್ತೆ. ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ಮೆಲ್ಲು ಅಷ್ಟೇ ಕಂಫರ್ಟೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಕೊಳೆ ಅಂತೂ ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ. ಕೆಲವೊಂದು ಸಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ನಾವು ಕಾಲರ್ ಹತ್ರ ಎಲ್ಲ ಉಜ್ಜಿ ತಿಕ್ಕಿ ತೊಳೆದ್ರೆ ಮಾತ್ರ ಹೋಗಿರುತ್ತೆ. ಈ ರೀತಿ ಮಾಡಿದ್ರೆ ಅಂತೂ ನೀವು ಉಜ್ಜೋ ಅವಶ್ಯಕತೆಯೇ ಇಲ್ಲ. ಮತ್ತು ನೀವು ಇನ್ನೊಂದು ಟಿಪ್ಸ್ ನಾನು ನಿಮಗೆ ಇದರಲ್ಲಿ ಹೇಳ್ಕೊಡ್ತೀನಿ ನೋಡಿ. ನೀವು ಇದರಲ್ಲಿ ಸ್ವಲ್ಪ ಸಿಲ್ವರ್ ಕಾಯಿಲ್ ಪೇಪರ್ನ ಹಾಕ್ಬಿಟ್ರೆ ಅಂತೂ ನೀವು ಬ್ರಷ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ, ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಒಂದು ಮೂರು ಉಂಡೆನ ಸಿಲ್ವರ್ ಕಾಯಿಲ್ ಪೇಪರ್ನ ಹಾಕ್ಬಿಟ್ಟು ವಾಷಿಂಗ್ ಮಿಷಿನಲ್ಲಿ ಹಾಗೆ ಬಿಟ್ಬಿಡಿ ಫ್ರೆಂಡ್ಸ್. ಅದಾದಮೇಲೆ ಅದೇ ತುಂಬ ಚೆನ್ನಾಗಿ ಬ್ರಷ್ ಆಗಿಬಿಟ್ಟಿರುತ್ತೆ. ನೋಡಿ, ನೀವೇ ನೋಡ್ಬೋದು ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. Thank you friends.